ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, 8-4-2024 ರಂದು ಸೂರ್ಯ ಗ್ರಹಣ ಇದೆ. ಈ ಗ್ರಹಣ ಮೀನರಾಶಿಯ ಉತ್ತರ ಭಾದ್ರ ನಕ್ಷತ್ರದಲ್ಲಿ ಉಂಟಾಗುತ್ತೆ. ಈ ಮೀನರಾಶಿಯವರು ಸಾಧ್ಯ ಆದರೆ ಯುಗಾದಿ ಹಬ್ಬದ ದಿವಸ ದೇವಸ್ಥಾನಗಳಿಗೋಗಿ ಪೂಜೆಯನ್ನು ಕೊಡಿ, ಅಥವಾ ನಿಮ್ಮ ಮನೆ ದೇವರಲ್ಲೇ ಪೂಜೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಂಬೋದು ಸಹ ಉತ್ತಮವಾಗಿ ಇರ್ತದೆ. ಈ ಗ್ರಹಣದ ದಿನ ಸೋಮವಾರ ಬಂದಿರೋದ್ರಿಂದ ಯಾವುದೇ ಹೊಸ ವಾಹನ ಖರೀದಿ, ವಸ್ತ್ರ ಖರೀದಿ, ಒಡವೆ ಖರೀದಿ, ಹೊಸದಾದಂಥ ವ್ಯಾಪಾರ ವ್ಯವಹಾರಗಳಿಗೆ ಉತ್ತಮ ಆಗಿ ಇರೋದಿಲ್ಲ. ಆದ್ದರಿಂದ ಈ ಏನಾದರೂ ಖರೀದಿಯ ಕಾರ್ಯ ಇದ್ದರೆ ನೀವು ಮಂಗಳವಾರ ಯುಗಾದಿ ಹಬ್ಬದ ದಿವಸ ಖರೀದಿಯನ್ನು ಮಾಡಿಕೊಂಡು ಅವುಗಳಿಗೆ ವಿಶೇಷ ಪೂಜೆಯನ್ನು ಮಾಡ್ಕೊಂಬೋದ್ರಿಂದ ಉತ್ತಮವಾದಂಥ ಫಲಾಫಲಗಳು ಸಿಗ್ತವೆ. ಹಾಗೆ ಈ ದಿನ ತುಂಬು ಗರ್ಭಿಣಿಯರು ವಿಶೇಷವಾಗಿ ಬಿಸಿಲಿನ ಜಳದಿಂದ ದೂರ ಇರೋದು ತುಂಬ ಉತ್ತಮ. ಈ ಸೂರ್ಯಗ್ರಹಣದ ಪ್ರಭಾವದಿಂದ ಬಿಸಿಲಿನ ಪ್ರಭಾವ ಜಾಸ್ತಿ ಆಗ್ತಾ ಇದೆ. ಬಹುತೇಕ 28-30 ಡಿಗ್ರಿ ಇರ್ತಿರ್ತಂಥ ಸೂರ್ಯನ ಬಿಸಿಲು 36 ಡಿಗ್ರಿವರೆಗೂ ಹೋಗ್ತಾ ಇದೆ. ಇದು ಮೀನರಾಶಿಯಲ್ಲಿ ಉಂಟಾಗ್ತಕ್ಕಂಥ ಗ್ರಹಣದ ಪ್ರಭಾವ. ಹಾಗೂ ಹಾಗೆ ಮೇಷರಾಶಿಗೆ ಸೂರ್ಯ ಬಂದಾಗ ಮೇಷರಾಶಿಯಲ್ಲಿ ಸೂರ್ಯ ಉಚ್ಚನಾಗೋದ್ರಿಂದ ಇನ್ನಷ್ಟು ಸೂರ್ಯನ ಬಿಸಿಲು ಜಾಸ್ತಿ ಆಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಹಾಗೆ ಈ ವರ್ಷ ಮಳೆ ಕಡಿಮೆ ಇರುತ್ತೆ. ಜನಗಳಲ್ಲಿ ಕೋಪ, ಅಸಹನೆ, ದ್ವೇಷ, ಅಸೂಯೆಗಳು ಜಾಸ್ತಿ ಆಗುತ್ತೆ. ಮೋಸ, ವಂಚನೆ, ಕಪಟಗಳು, ಫ್ರಾಡ್ ಆಗ್ತಕ್ಕಂಥ ವಿಚಾರಗಳು ಜಾಸ್ತಿ ಇರುತ್ತೆ. ವ್ಯಾಪಾರ ವ್ಯವಹಾರಗಳು ಅಂದುಕೊಂಡಂಥ ಲಾಭವನ್ನು ತರೋದಿಲ್ಲ. ಮಳೆ ಉತ್ತಮವಾಗಿ ಇಲ್ಲದೇ ಇರೋದ್ರಿಂದ ಅಂದ್ಕೊಂಡಂಥ ಬೆಳೆ ಫಸಲುಗಳಲ್ಲಿ ನಷ್ಟ ಉಂಟಾಗಿ ಸಾಲಕ್ಕೆ ಒಳಗಾಗೋ ಸಾಧ್ಯತೆಗಳು ಇರ್ತತೆ. ಹಾಗೆ ವಿಶೇಷವಾಗಿ ಹೇಳಬೇಕಂತಂದರೆ ಮೀನರಾಶಿ ಕುಂಭ ರಾಶಿಯವರಿಗೆ ತುಂಬ ಎಫೆಕ್ಟ್ ಇರೋದ್ರಿಂದ ಕುಂಭರಾಶಿಯವರಿಗೆ ಸಾಡೆ ಸಾತಿ ಪ್ರಭಾವ ಮತ್ತು ಮೀನರಾಶಿಯವರಿಗೂ ಸಾಡೆ ಸಾತಿಯ ಪ್ರಭಾವ ಇರೋದ್ರಿಂದ ವಿಶೇಷವಾಗಿ ಎಚ್ಚರಿಕೆಯನ್ನು ತೆಗೆದುಕೊಳ್ಳಿ. ಸಾಧ್ಯವಾದಷ್ಟು ಆ ರಾಶಿಗಳಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಯುಗಾದಿಯ ವರ್ಷ ಭವಿಷ್ಯ ಫಲಾಫಲಗಳಲ್ಲಿ ತಿಳಿಸಿರ್ತೇನೆ. ಆ ಪ್ರಕಾರವಾಗಿ ಶನಿ ಭಗವಾನರಿಗೆ, ಗುರು ಭಗವಾನರಿಗೆ, ನಾಗದೇವರಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡ್ಕೊಂಬೋದು ಉತ್ತಮ. ಇನ್ನು ಗ್ರಹಣದ ದಿನ ವಿಶೇಷವಾಗಿ ಮನೆ ದೇವರಿಗೆ ದೀಪ ಹಚ್ಚಿ ಯಾವುದಾದ್ರೂ ದೇವಿ ಸ್ತೋತ್ರ ಪಾರಾಯಣ ಮಾಡ್ಬೋದು, ಜಪತಪಗಳನ್ನು ಮಾಡ್ಬೋದು, ಮಂತ್ರಸಿದ್ಧಿ ಮಾಡಿಕೊಳ್ಳಿಕ್ಕೆ ಉತ್ತಮವಾದಂಥ ದಿನ ಆಗಿರ್ತದೆ. ಈ ದಿನ ಹೊಸದಾದಂಥ ಯಾವುದೇ ವ್ಯಾಪಾರ ವ್ಯವಹಾರಗಳು, ಮನೆ ಕಟ್ಟೋದಾಗಿರ್ಬೋದು, ಇನ್ನಿತರ ವಿಚಾರಗಳಾಗಿರ್ಬೋದು ಉತ್ತಮವಾಗಿ ಇರೋದಿಲ್ಲ. ವೀಕ್ಷಕರೇ, ಯುಗಾದಿ ಹಬ್ಬದ ಫಲ ಈ ವರ್ಷ ತುಂಬ ಏರುಪೇರಿನಿಂದ ಕೂಡಿರುತ್ತೆ. ಶನಿ ಭಗವಾನರು ಮಂತ್ರಿಯಾಗಿರ್ತಾರೆ, ಕುಜ ರಾಜನಾಗಿರ್ತಾನೆ, ಸಸ್ಯಾಧಿಪತಿ ಚಂದ್ರ ಆಗಿರ್ತಾರೆ. ಆದರೂ ಸಹ ಉತ್ತಮವಾದಂಥ ಮಳೆ ಬೆಳೆ ಇರೋದಿಲ್ಲ. ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗುತ್ತೆ. ಜನಗಳಲ್ಲಿ ಇದ್ದಕ್ಕಿದ್ದಂತೆ ದ್ವೇಷ ಅಸೂಯೆ ಜಾಸ್ತಿ ಇರ್ತದೆ. ಇನ್ನು ಸಾಧ್ಯ ಆದವರು ಆದಷ್ಟು ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿಸ್ಲಿಕ್ಕಾಗ್ದಲೇ ಇರೋರು ಮನೆಯಲ್ಲೇ ದೇವರಿಗೆ ಪೂಜೆ ಮಾಡಿ ನಮಸ್ಕರಿಸಿ ದೇವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಯುಗಾದಿಯ ಹಬ್ಬದ ದಿನ ಮತ್ತು ಯುಗಾದಿಯ ಹಬ್ಬಕ್ಕೆ ಸ್ನಾನ ಮಾಡುವ ಸಂದರ್ಭದಲ್ಲಿ ಸಾಧ್ಯ ಆದರೆ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಅರ್ಶಿಣದ ಪುಡಿಯನ್ನು ಹಾಕ್ಕೊಂಡು ಸ್ನಾನ ಮಾಡಿ. ಹಬ್ಬದ ದಿನ ದೇವಸ್ಥಾನಗಳಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಮನೆಯಲ್ಲಿ ಬಿಲ್ವಪತ್ರೆ ಅರ್ಪಣೆ ಮಾಡಿ ದೇವರುಗಳಿಗೆ. ದೇವಸ್ಥಾನಕ್ಕೂ ಸಹ ಬಿಲ್ವಪತ್ರೆಯನ್ನು ಕೊಂಡೋಗಿ ದೇವರಿಗೆ ಪೂಜೆ ಮಾಡಿಸಿ ನಿಮ್ಮ ಕಷ್ಟ ಕಾರ್ಪಣ್ಯಕ್ಕೆ ಪ್ರಾರ್ಥನೆ ಮಾಡಿಕೊಳ್ಳಿ ಪರಿಹಾರಕ್ಕಾಗಿ. ಸೊ ಆ ದೇವರು ನಿಮಗೆ ಎಲ್ಲ ರೀತಿಯಲ್ಲೂ ಯಶಸ್ಸು ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊತೀನಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.